ಡ್ರೈವರ್ ತಪ್ಪಲ್ಲ ರೀ, ಪೊಲೀಸರು ಹಿಂದ್ಗಡೆ 500 ಅಡಿ ದೂರದಲ್ಲಿ ಹಾಕಿದ್ರೆ, ನಿಮಿಷ, ಬ್ಯಾರಿಕಾರ್ಡ್ ಹಾಕಿದ್ರೆ ಯಾಕೆ ಅಲ್ಲಿ ಹೊಡೆದು ಅವ್ರೆಲ್ಲರೂ ಅಲ್ಲಿ ಬೀಳೋದು ಪೊಲೀಸರು.
ಆಯ್ತು ಬಿಡಪ್ಪ.
ಈ 9 ಜನದ ಮೇಲೆ ಬೀಳೋದ? ನಾಳೆ ಹೇಳ್ತೀನಿ ನಾನು. ಸರ್ಕಾರದ ವೈಫಲ್ಯ ಅಂದ್ರೇನು, ಪೊಲೀಸ್ ವೈಫಲ್ಯ ಅಂದ್ರೇನು, ಅವ್ರ ಅಧಿಕಾರಿಗಳು ಮಾಡಿರುವಂತ ವೈಫಲ್ಯಕ್ಕೆ ಸರ್ಕಾರದಿಂದ ಹೊಣೆ.
Okay, thank you sir.
ನೋಡಿ, ಸ್ವಲ್ಪ ಒಂದು ನಿಮಿಷ ಇರೇ.
ಆದ್ರೆ ಕನಿಷ್ಠ ನಾನು ಹೇಳೋದು, ಅವ್ರು ಏನೇ ಹೇಳಿ ಆ ಪರಿಸ್ಥಿತಿ ನಾನು ಪ್ರತಿ ಮನೆ ಮನೆಗೆ ಹೋಗಿದ್ದೀನಿ ಬೆಳಗ್ಗೆ, ಕನಿಷ್ಠ 20 ಲಕ್ಷ ಕೊಟ್ಟರೆ ಒಳ್ಳೇದು ಅಂತ ಹೇಳಿ ನಾನು ಹೇಳ್ತೀನಿ.
ಒಂದು ನಿಮಿಷ, ಒಂದು ಸ್ವಲ್ಪ ಸ್ವಲ್ಪ ಇರ.
ಆ ಏನ್ ಬೇರೆ ಯಾರು ಇಲ್ದಲ್ಲ, ಎಲ್ಲ ಸಣ್ಣ ಪುಟ್ಟ ಜಾತಿ ತೀರೋಗಿರೋದು.
ನೋಡಿ, ಕೇಳಿ ಹೇಳಿದ್ದೀನಿ. ಸಿದ್ದರಾಮಯ್ಯ ಬರ್ಬೇಕಾಯ್ತು ವರ್ಕ್ ಜನ ಈ ಘಟನೆಗೆ. ಇದು ಆಫ್ the record, ಯಾರು ತಗೊಳ್ಳೋದು ಆಫ್ the record.
ಬೇಡ ಸರ್, ಬೇಡ ಬಿಡಿ ಸರ್. ಲೈವ್ ಇದೆ, ಲೈವ್ ಇದೆ, ಲೈವ್ ಇದೆ.
ದಯಮಾಡಿ. ಈಗ ನಾನೇ ಮುಖ್ಯಮಂತ್ರಿ ಆಗಿದ್ದೆ, ಬಂದಲ್ಲಿ ನಿಂತ್ಕೊಂಡು ಗಣೇಶ ಬಿಡ್ಸಕ್ಕೆ. ಸುಮ್ಮನೆ ಇದನ್ನೆಲ್ಲ ಮಾತಾಡೋದು ಬೇಡ. ಈಗ ಘಟನೆ ನಡೆದೋಗಿದೆ. ಪರಿಹಾರ ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ನೀವು ಹೇಳಿದ್ರಿ ಕೇರಳದಲ್ಲಿ ಹೇಗೆ ಕೊಡ್ತಾ ಇದ್ದಾರೆ, ಬೇರೆ ಕಡೆ ಅದನ್ನು ರಿವ್ಯೂ ಮಾಡಿ ಅಂತ ಹೇಳಿ ಮತ್ತೆ ರಿಕ್ವೆಸ್ಟ್ ಮಾಡಿದ್ದೀವಿ. ಬಿಟ್ಟು ಬಾಕಿ ಸುಮ್ಮನೆ ಆಯಿತು, ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಉಪಯೋಗ? ಅವ್ರು ತೀರೋಗಾಗಿದೆ
ಯಾರು?
9 ಜನ, ಬಾಕಿ ಆಸ್ಪತ್ರೆಯಲ್ಲಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡಿ ಏನಾಗುತ್ತೆ? ಬನ್ನಿ.
Okay sir, thank you sir.
Thank you.